ಏನ್ ಜನ ಈ ಎಮ್ಮೆ ನೋಡಕ್ಕೆ, ಅಬ್ಬಬ್ಬಬ್ಬಾ. ಆನೆ ಆನೆ ಲದ್ದಿ ಆಗ್ತಂಗ ಆಗ್ತದೆ ಇದು. ಎಮ್ಮೆ ತೊಪ್ಪ ಇಕ್ತಂಗ ಇಕ್ತಿಲ್ಲ.
ಮಿನಿ ಆನೆ.
ಮಿನಿ ಆನೆ ಇದು. Pancha Kalyani Jafarabadi ಅನ್ ಎಮ್ಮೆ ಅಂತ. ಇದ್ರ ಬೆಲೆ ಹತ್ತು ಲಕ್ಷವಂತೆ. ಹದಿನೈದರಿಂದ ಇಪ್ಪತ್ತು ಲೀಟರ್ ಹಾಲು ಕರೀತದಂತೆ. ತೊಟ್ಟು ನೋಡಿದ್ರೆ ಏನು ಅರ್ಧ ಗೇಣ, ಅರ್ಧ ಗೇಣದ ತೊಟ್ಟು. ಎಮ್ಮೆ ಮಾತ್ರ ಹಿಂಗ ಹಿಂಗ್ ಹತ್ತಡಿ, ಹಿಂಗ ಹಿಂಗ್ ಆರಡಿ, ಸಕ್ಕತ್ತಾಗದ ಎಮ್ಮೆ ನೋಡಕ್ಕೆ. ಆನೆ ಆನೆ ಮಲಿಕತ್ತದ ಆನೆ. ಅಯ್ಯಪ್ಪ, ಅದಕ್ಕೂ ಅವ್ರಿವ್ರು ನೋಡಿ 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 ಬೇಜಾರ ಹೋಗದ. ಏನ್ ಗುರು ಕೊಂಬು ಇದು, ಪಾದ ಆನೆ ಪಾದ. ಏ ತಕ ನೆಮ್ಮದಿ ತಕ ತಣ ತಕ ಆನೆ ಕಣ ಇದು ಮಾತ್ರ. ಎಷ್ಟು ತರ ತಳಿಗಳು ಬೇಕು ನಿಮ್ಗೆ? ಎಮ್ಮೆ ಬೇಕಾ, ಹಸು ಬೇಕಾ, ಗಿರ್ತಳಿ ಬೇಕಾ, ನಾಟಿ ಹಸು ಬೇಕಾ, ಇಲಾಖೆ ಹಸು ಬೇಕಾ? ಎಲ್ಲಾ ತರದ ತಳಿಗಳು ಅವೆ. ಮೆಸಿಪ್ ಫಾರಂ Mandya ಕೃಷಿ ಮೇಳದಲ್ಲಿ ಮಾತ್ರ ಸಿಗೋದು. ಏ ಯಾಕಮ್ಮ ಗಾಂಚಲಿ ಮಾಡ್ತಿದ್ಯಾ? ಇದು ಯಾವ್ದಣ್ಣ ಇದು? ಒಂದೂವರೆ ಅಡಿ ಅದ ಬರೀ. ಇದು ಒಂದೂವರೆ, ಅದು ಎರಡೂವರೆ, ಇದು ಎರಡೂವರೆ, ಇದು ಐದು ಅಡಿ, ಅದು ಐದೂವರೆ. ಏ ಇರು ಗುರು, ಯಾಕೆ ಸಾವಂತಿ ಮಕ್ಳು ಕಂಡ ಆಡ್ತದ ಇದು?
ಬರ್ತಾರೆ, ಇನ್ನೊಂದ್ ತಕ ಹೋಗಿರ್ತಾರೆ, ಅವ್ರ ಕೈಲಿ ಇರ್ತಾರೆ ಏನೋ.
ಸೇಲ್ ಸೇಲ್ ಸೇಲ್, ಕೇವಲ ನೂರ ಮೂವತ್ತು ರೂಪಾಯಿಗೆ ಎಲ್ಲವೂ ಲಭ್ಯ. ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ ನೂರ ಮೂವತ್ತು ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ. ನಿಮ್ಮ ಮುಧೋಳ ನಗರದಲ್ಲಿ A to Z big sale ನಡೀತಾ ಇದೆ. ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ. ಮಹಿಳೆಯರ ಹಾಗೂ ಪುರುಷರ night dresses, shirts, T shirt, night pant, track pant, jeans ಟಾಪ್ಗಳು, ಒಳ ಉಡುಪುಗಳು ನಮ್ಮಲ್ಲಿವೆ. ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ. ನೆನಪಿಡಿ, ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ ನೂರ ಮೂವತ್ತು ರೂಪಾಯಿ ಪಾವತಿಸಿ. ಇಂದೇ ಭೇಟಿ ನೀಡಿ ಕೊಲ್ಹಾರ್ ಯಾತ್ರೆ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.